ಇವತ್ತು ನಾವು DC madam ಅವರಿಗೆ ಒಂದು ಮನವಿ ಪತ್ರವನ್ನು ಕೊಡಕ್ಕೆ ಬಂದಿದ್ವಿ. ಅದು ವಿಷಯ ಬಂದ್ಬಿಟ್ಟು ಚಿತ್ತಾಪುರದಲ್ಲಿ ಈ RSS ಪಥಸಂಚಲನ 2ನೇ ತಾರೀಕು ಅವ್ರು ಮಾಡ್ತೀನಿ ಅಂತೇಳಿ ಅವರು ಇದು ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಇದು ಕೋರ್ಟ್ ಹಿಯರಿಂಗಲ್ಲಿ 24th ಹಿಯರಿಂಗಲ್ಲಿದೆ ಕೋರ್ಟ್. ನಾವು ಆ ಟೈಮ್ ನಾವು ಕೋರ್ಟಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀವಿ. ನಮಗೆ ನವೆಂಬರ್ 2ನೇ ತಾರೀಕು ನಾವು ಭೀಮ ಪಥ ಸಂಚಲನ ಮಾಡೋಕ್ಕೆ ಅನುಮತಿ ಕೊಡಬೇಕಂತ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ.
ಚಿತ್ತಾಪುರ್ ನಗರದ ಪ್ರಮುಖ ಬೀದಿಗಳಲ್ಲಿ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ವತಿಯಿಂದ ಭೀಮ ಪಥ ಸಂಚಲನ ಕಾರ್ಯಕ್ರಮ ಮಾಡೋದಕ್ಕೆ ಅನುಮತಿ ಕೋರಿ ನಾವು ಮನವಿ ಸಲ್ಲಿಸಿದ ತಹಸೀಲ್ದಾರ್ ಅವರಿಗೆ. ತಹಸೀಲ್ದಾರ್ ಅವರು ಅದೇ ಸೇಮ್ ಡೇ 18/10/2025ರಂದು ನಮ್ಮ ಮನವಿ ತಿರಸ್ಕಾರ ಮಾಡ್ತಾರ. ಆ ತಿರಸ್ಕಾರ ಮಾಡೋದಕ್ಕೊಂದು ಉತ್ತರ ಕೊಡ್ತಾರೆ ಅವ್ರು, ಯಾಕೋ ತಿರಸ್ಕಾರ ಮಾಡಿದ್ವಿ ಅಂತ. ಆ ಉತ್ತರದಲ್ಲಿತ್ತು, ಅದೇ ದಿನ 19/10/2025ರಂದು RSS ಕೂಡ ಅದೇ ದಿನ ಮತ್ತು ಅದೇ ಸ್ಥಳದಲ್ಲಿ ಕೂಡ ಪಥ ಸಂಚಲನ ಮಾಡೋದಾಗಿ ಹೇಳಿ ಮನವಿ ಸಲ್ಲಿಸಿದ್ದಾರೆ. ಹಾಗಾಗಿ ಕಾನೂನು ಸುವ್ಯವಸ್ಥೆಗೆ ಭಂಗ ತರುವ ಉದ್ದೇಶದಿಂದ ನಿಮ್ಮ ಅರ್ಜಿಗಳನ್ನು ನಾವು ತಿರಸ್ಕಾರ ಮಾಡಿದ್ವಿ ಅಂತ ಹೇಳ್ತಾರ. ಆಗ ಅವ್ರ ಅರ್ಜಿ ಕೂಡ ತಿರಸ್ಕಾರ ಮಾಡಿವಿ ಅಂತ ಹೇಳ್ಬಿಟ್ಟು ನಮಗ ಹಿಂಬರ ಕೊಡಿದಿತ್ತು.
Uttar Karnatakanews, ಇದು ಕನ್ನಡದ ಉಸಿರು.